ಪ್ರಪಂಚದಲ್ಲೇ ಅತಿ ತಂಪಾದ ಹಣ್ಣು ಯಾವುದು? ಆಪ್ಷನ್ ಎ ಕಲ್ಲಂಗಡಿ, ಆಪ್ಷನ್ ಬಿ ದ್ರಾಕ್ಷಿ, ಆಪ್ಷನ್ ಸಿ ಸೀಬೆಹಣ್ಣು, ಆಪ್ಷನ್ ಡಿ ಬೇಲದ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬೇಲದ ಹಣ್ಣು. ಯಾವ ಪಕ್ಷಿಯು ಮೊಟ್ಟೆಯ ಬದಲಿಗೆ ಮರಿಗಳಿಗೆ ಜನ್ಮವನ್ನು ನೀಡುತ್ತದೆ? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಬಾವಲಿ, ಆಪ್ಷನ್ ಡಿ ಹಂಸ. ಸರಿಯಾದ ಉತ್ತರ ಆಪ್ಷನ್ ಸಿ ಬಾವಲಿ. ಭಾರತದಲ್ಲಿ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗಾಗಿ ಶಾಲೆಯನ್ನು ತೆರೆದವರು ಯಾರು? Option A Savitribai Phule, option B Sarojini Naidu, option C Mother Teresa, option D Indira Gandhi. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿತ್ರಿಬಾಯಿ ಫುಲೆ. ಮಹಾಭಾರತದ ಕರ್ತೃ ಯಾರು? ಆಪ್ಷನ್ ಎ ತುಳಸಿದಾಸರು, ಆಪ್ಷನ್ ಬಿ ವೇದವ್ಯಾಸರು, ಆಪ್ಷನ್ ಸಿ ಕಾಳಿದಾಸರು, ಆಪ್ಷನ್ ಡಿ ಮಹರ್ಷಿ ವಾಲ್ಮೀಕಿ. ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸರು. ತಿರುವನಂತಪುರಂ ಭಾರತದ ಯಾವ ರಾಜ್ಯದ ರಾಜಧಾನಿಯಾಗಿದೆ? Option A Pondicherry, option B Tamil Nadu, option C Andhra Pradesh, option D Kerala. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಒಂದು ಒಂಟೆಯು ಎಷ್ಟು ಕಾಲ ನೀರನ್ನು ಕುಡಿಯದೆ ಜೀವಿಸಬಲ್ಲದು? ಆಪ್ಷನ್ ಎ ಎರಡು ತಿಂಗಳು, ಆಪ್ಷನ್ ಬಿ ಹದಿನೈದು ದಿನಗಳು, ಆಪ್ಷನ್ ಸಿ ಒಂದು ತಿಂಗಳು, ಆಪ್ಷನ್ ಡಿ ಮೂರು ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದು ದಿನಗಳ ಕಾಲ. ಭಾರತದ ರಾಷ್ಟ್ರೀಯ ಪರಂಪರೆಯ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಒಂಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಮಾನವನ ಕಿವಿಯಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಎರಡು ಮೂಳೆಗಳು, ಆಪ್ಷನ್ ಬಿ ಐದು ಮೂಳೆಗಳು, ಆಪ್ಷನ್ ಸಿ ಹನ್ನೆರಡು ಮೂಳೆಗಳು, ಆಪ್ಷನ್ ಡಿ ಮೂರು ಮೂಳೆಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು ಮೂಳೆಗಳು. ಯಾವ ಪ್ರಾಣಿಯು ಪ್ರತಿಯೊಂದು ವಸ್ತುವನ್ನು ಎರಡು ಪಟ್ಟು ದೊಡ್ಡದಾಗಿ ನೋಡುತ್ತದೆ? ಆಪ್ಷನ್ ಎ ಗೋಸುಂಬೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಜಿರಾಫೆ.
ಸರಿಯಾದ ಉತ್ತರ ಆಪ್ಷನ್ ಎ ಗೋಸುಂಬೆ. ಈ ಕೆಳಗಿನವುಗಳಲ್ಲಿ ಯಾವುದು ಅತಿ ಹೆಚ್ಚು ವೇಗವನ್ನು ಹೊಂದಿದೆ? ಆಪ್ಷನ್ ಎ ಚಿರತೆ, ಆಪ್ಷನ್ ಬಿ ಶಬ್ದ, ಆಪ್ಷನ್ ಸಿ ಬೆಳಕು, ಆಪ್ಷನ್ ಡಿ ರಾಕೆಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳಕು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.